Hey, you know what, ನಾವೆಲ್ಲ ಉಪಯೋಗಿಸ್ತೀವಲ್ಲ ಒಂದು calendar, ಅದಕ್ಕೊಂದು ಹೆಸರಿದೆ, ಗ್ರೆಗೋರಿಯನ್ ಕ್ಯಾಲೆಂಡರ್ ಅಂತ. ಹೌದು, ಮುಂಚೆ ಒಂದು calendar ಇತ್ತಂತೆ, ಜೂಲಿಯಸ್ ಕ್ಯಾಲೆಂಡರ್ ಅಂತ. ಅದನ್ನ the great Julius Caesar ಪ್ರಕಟಣೆ ಮಾಡಿದ್ನಂತೆ 45 BC ನಲ್ಲಿ, ಬಿಫೋರ್ ಕ್ರೈಸ್ಟ್ ಎರಾ ಅಂತ ಹೇಳ್ತಾರಲ್ಲ ಆವಾಗ. ಆದ್ರೆ 1582ರಿಂದ ಈ ಗ್ರೆಗೋರಿಯನ್ ಕ್ಯಾಲೆಂಡರು ಚಾಲ್ತಿಯಲ್ಲಿದೆ. ಇದು ಸ್ವಲ್ಪ ಹಿಸ್ಟ್ರಿ ನೋಡೋದಾದ್ರೆ, ಜೂಲಿಯಸ್ ಕ್ಯಾಲೆಂಡರ್ ಅಲ್ಲಿ ಈ ಲೀಪ್ ಇಯರ್ ಅಂತ ಏನ್ ಹೇಳ್ತೀವಲ್ಲ, ಫೆಬ್ರವರಿನಲ್ಲಿ ಒಂದು ದಿನ ಎಕ್ಸ್ಟ್ರಾ ಬರುತ್ತೆ 4 ವರ್ಷಕ್ಕೊಮ್ಮೆ, 29, ಅದು ಇನ್ಕ್ಲೂಡೆಡ್ ಇರೋದಿಲ್ಲ. ಮತ್ತೆ ಕ್ರಿಶ್ಚಿಯನ್ ಧರ್ಮದ ಆಧಾರದ ಮೇಲೆ ಸುಮಾರು ಹಬ್ಬ ಹರಿದಿನಗಳು ಇದರಲ್ಲಿ ಇನ್ಕ್ಲೂಡೆಡ್ ಇರೋದಿಲ್ಲ. ಸುಮಾರು ಚರ್ಚೆಗಳ ನಂತರ ಜೂಲಿಯಸ್ ಕ್ಯಾಲೆಂಡರ್ನ ನಿಷಿದ್ಧ ಮಾಡಿ ಈ ಗ್ರೆಗೋರಿಯನ್ ಕ್ಯಾಲೆಂಡರು ಚಾಲ್ತಿಗೆ ಬಂತು. ಆದ್ರೆ ನಮ್ಮ ಭಾರತದಲ್ಲಿ ಗ್ರೆಗೋರಿಯನ್ ಕ್ಯಾಲೆಂಡರ್ನ ಯಾರು ಪ್ರಕಟಣೆ ಮಾಡಿದ್ದು ಅಂದ್ರೆ, ಒಬ್ಬ ಕ್ರಿಶ್ಚಿಯನ್ ಪಾದ್ರಿಗಳು, 8ನೇ ಗ್ರೆಗೋರಿಯನ್ ಅನ್ನೋರು ಈ ಕ್ಯಾಲೆಂಡರ್ನ ಪ್ರಕಟಣೆ ಮಾಡ್ತಾರೆ. ಅದಕ್ಕೋಸ್ಕರ ಈ ಹೆಸರಿದೆ ಅಷ್ಟೇ. ನಮ್ಮ ಭಾರತದಲ್ಲಿ ಇದನ್ನ 1957ರಿಂದ ಅಂಗೀಕಾರ ಮಾಡ್ತಾರೆ. ಸ್ವಲ್ಪ ನಮ್ಮ ಹಬ್ಬ ಹರಿದಿನಗಳೆಲ್ಲ ನಮ್ಮ ಪಂಚಾಂಗದ ಮೇಲೆ ನಿರ್ಧಾರ ಆಗೋದು. ಸೂರ್ಯ, ಚಂದ್ರ, ನಕ್ಷತ್ರಗಳ ಚಲನವಲನಗಳ ಮೇಲೆ ಆಧಾರದ ಮೇಲೆ ನಮ್ಮ ಹಬ್ಬ ಹರಿದಿನಗಳು ನಿರ್ಧಾರ ಆಗತ್ತೆ. ಯಾಕೆ calendar ಬಗ್ಗೆ ಮಾತಾಡಿದೆ ಅಂದ್ರೆ, ಏಪ್ರಿಲ್ 1 ಯಾಕೆ ಮೂರ್ಖರ ದಿನಾಚರಣೆಯಾಗಿ ಆಚರಿಸ್ತಾರೆ ಅಂತ ನೋಡ್ತಾ ಇದ್ರೆ, ಜೂಲಿಯಸ್ ಕ್ಯಾಲೆಂಡರ್ ಇತ್ತಲ್ಲ ಮೊದಲು, ಅವಾಗ ಏಪ್ರಿಲ್ 1 ನ್ಯೂ ಇಯರ್ ಇತ್ತಂತೆ. ಬಟ್ ಯಾವಾಗ ಗ್ರೆಗೋರಿಯನ್ ಕ್ಯಾಲೆಂಡರ್ ಬಂತು, 1 January started to celebrate as a new year. So ಇದು ಹಿಸ್ಟ್ರಿ. ಆದ್ರೆ ಹಳಬರೆಲ್ಲ ಈ ಏಪ್ರಿಲ್ 1ನ್ನೇ ಹೊಸ ವರ್ಷವನ್ನಾಗಿ ಆಚರಿಸ್ತಾ ಇದ್ರು. ಅವರನ್ನೆಲ್ಲ ಮೂರ್ಖರು ಅಂತ ಕರೀತಾ ಇದ್ರಂತೆ. ಹಾಗಾಗಿ ಅದೇ ರೂಢಿಯಾಗಿ ಏಪ್ರಿಲ್ 1ನ್ನ ಮೂರ್ಖರ ದಿನಾಚರಣೆಯಾಗಿ ಏಪ್ರಿಲ್ 1ನ್ನ ಮೂರ್ಖರ ದಿನಾಚರಣೆಯನ್ನಾಗಿ ಆಚರಿಸಲ್ಪಡ್ತಾ ಬಂದ್ರು. ಸೊ ಇದು ಏಪ್ರಿಲ್ 1 ನ್ಯೂ ಇಯರ್ ಮೊದಲು, ಇವಾಗ ಮೂರ್ಖರ ದಿನ ಆಗಿದೆ. ನಮಗೆ ಇವಾಗ ಹೊಸ ವರ್ಷ ಅಸೆಸ್ಮೆಂಟ್ ಇಯರ್ ಪ್ರಕಾರ ಹೊಸ ವರ್ಷ 1 ಜನವರಿ ಅಷ್ಟೇನೆ. ಈ ವಿಡಿಯೋನ ಯಾರಿಗೆಲ್ಲ ಶೇರ್ ಮಾಡ್ಕೊಳ್ತೀರಾ ಗೊತ್ತಾ? ಈ ಪುಟಾಣಿ ಏಜೆಂಟ್ಸ್ಗಳಿರ್ತಾರಲ್ಲ 1 2 3, ಸೊ ಅವ್ರಿಗೆಲ್ಲ ಶೇರ್ ಮಾಡ್ಕೊಳ್ಳಿ ಮಕ್ಕಳೊಟ್ಟಿಗೆ, ಯಾಕಂದ್ರೆ ತುಂಬಾ ಈಸಿಯಾಗಿ ಅರ್ಥ ಆಗುತ್ತೆ ಇದು, ಅಂಡ್ ಎಲ್ಲರಿಗೂ ಗೊತ್ತಿರಲಿ. ಸೊ ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿದ್ರೆ I hope you like this video.